ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗವಿಗಂಗಾಧರನಿಗೆ ಸೂರ್ಯ ರಶ್ಮಿ ಸ್ಪರ್ಶವಾಗುತ್ತೆ. ಸಂಜೆ ಐದು ಗಂಟೆ ಎರಡು ನಿಮಿಷಕ್ಕೆ ಸೂರ್ಯರಶ್ಮಿ ಸ್ಪರ್ಶವಾಗುತ್ತೆ. ಬೆಂಗಳೂರಿನ ಗವಿಪುರಂನಲ್ಲಿರುವಂತಹ ಗಂಗಾಧರೇಶ್ವರ ದೇಗುಲದಲ್ಲಿ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತದೆ. ಈಗಾಗಲೇ ಭಕ್ತರ ಪ್ರವೇಶಕ್ಕೆ ಬಂದ್ ಮಾಡಿದ್ದಾರೆ. ದೇವಸ್ಥಾನ ಕ್ಲೋಸ್ ಮಾಡಿ ಒಳಗೆ ಸ್ವಚ್ಛತಾ ಕಾರ್ಯ ಇವೆಲ್ಲವೂ ಕೂಡ ಈಗ ನಡೆದಿದೆ. ಗವಿಗಂಗಾಧರೇಶ್ವರ ದೇಗುಲದಲ್ಲಿ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಇಲ್ಲ ಈಗ ಸದ್ಯಕ್ಕೆ. ಏನಿದ್ರು ಕೂಡ ಐದು ಗಂಟೆ ಎರಡು ನಿಮಿಷ ಆದಮೇಲೆ ಸೂರ್ಯರಶ್ಮಿ ಸ್ಪರ್ಶ ಆದಮೇಲೆ ಅಲ್ಲಿ ನಡೆಯುವಂತಹ ಕೆಲವೊಂದಷ್ಟು ಮಹಾಮಂಗಳಾರತಿ, ಪೂಜೆ ಪುನಸ್ಕಾರಗಳು ಅದೆಲ್ಲ ಆದ ನಂತರನೇ ಮತ್ತೆ ಭಕ್ತರಿಗೆ ಅವಕಾಶವನ್ನ ಮಾಡಿಕೊಡ್ತಾರೆ. ಅಲ್ಲಿವರೆಗೂ ಕೂಡ ದೇವಸ್ಥಾನದ ಬಾಗಿಲು ಹಾಕಿದ್ದಾರೆ. ಸದ್ಯಕ್ಕೆ ಈಗ ಭಕ್ತರಿಗೆ ದರ್ಶನ ಇಲ್ಲ. ನಾಲ್ಕು ಹದಿನೈದರಿಂದಲೇ ಈಗ ಕ್ಲೋಸ್ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಹೊತ್ತು ಅದನ್ನು ಕ್ಲೋಸ್ ಮಾಡಿ ಬಾಗಿಲು ಹಾಕಿ ಗವಿಗಂಗಾಧರೇಶ್ವರನಿಗೆ ಕ್ಷೀರಾಭಿಷೇಕ ಆಗತ್ತೆ. ಅದಾದ್ಮೇಲೆ ಸೂರ್ಯರಶ್ಮಿ ಸ್ಪರ್ಶದ ನಂತರವೇ ಭಕ್ತರಿಗೆ ಮತ್ತೆ ದರ್ಶನವನ್ನ ಕೊಡಲಾಗತ್ತೆ. ಇದು ಪ್ರತಿ ವರ್ಷವೂ ಕೂಡ ನಡೆಯುವಂತಹ ಒಂದು ಇವೆಂಟ್. ಪ್ರತಿಯೊಬ್ಬರು ಕೂಡ ಇದನ್ನ ಕಣ್ತುಂಬಿಕೊಳ್ಳೋದಕ್ಕೆ ಜನ ಕಾತರದಿಂದ ಕಾಯ್ತಾ ಇರ್ತಾರೆ. ಇನ್ಫ್ಯಾಕ್ಟ್ ಹದಿನಾಲ್ಕನೇ ತಾರೀಕು ಯಾವಾಗಲೂ ಕೂಡ ನಾವು ಗಮನಿಸ್ತಾ ಇದ್ವಿ ಈ ಇವೆಂಟ್ ಆಗುವಂಥದ್ದು. ಬಟ್ ಈಗ ಈ ಹದಿನೈದನೇ ತಾರೀಕು ಇವತ್ತು ಆಗ್ತಾ ಇದೆ. ಎಸ್ಗೆ ಇವತ್ತು ಗವಿಗಂಗಾಧರೇಶ್ವರನಿಗೆ ಸೂರ್ಯರಶ್ಮಿ ಚುಂಬನ ಆಗುತ್ತೆ. ಐದು ಗಂಟೆ ಎರಡು ನಿಮಿಷಕ್ಕೆ ಸ್ಪರ್ಶಿಸಲಿರುವಂತಹ ಸೂರ್ಯರಶ್ಮಿ ದೇಗುಲದ ಬಲಬದಿ ಕಿಂಡಿಯಿಂದ ಸೂರ್ಯನ ಸ್ಪರ್ಶ ಆಗತ್ತೆ ಅಂತೇಳಿ ಕೆಲವೊಂದಷ್ಟು ವಿವರಗಳನ್ನ ಪ್ರಧಾನ ಅರ್ಚಕರಾಗಿರುವಂತಹ ಸೋಮಸುಂದರ್ ದೀಕ್ಷಿತ್ ಅವರು ಹೇಳಿದ್ದಾರೆ. ಬನ್ನಿ ನೋಡೋಣ.
ಸಂಕ್ರಾಂತಿಯ ದಕ್ಷಿಣ ಪಥದಿಂದ ಉತ್ತರ ಪಥಕ್ಕೆ ಹೋಗುವಂಥ ಸೂರ್ಯ ಭಗವಂತ ಇವತ್ತು ಸಾಯಂಕಾಲ ಅಸ್ತಮಾನಕ್ಕೆ ಮುಂಚೆ ಸ್ವಾಮಿಯನ್ನು ದರ್ಶನ ಮಾಡಿ, ಸ್ವಾಮಿಯನ್ನು ಪೂಜೆ ಮಾಡಿ ದಕ್ಷಿಣಾಯಣದ ಫಲವನ್ನೆಲ್ಲ ಉತ್ತರಾಯಣಕ್ಕೆ ವಿಶೇಷವಾಗಿ ಫಲವನ್ನು ನೀಡುವಂಥ ಶುಭ ದಿನ ಇವತ್ತು ಈ ಸಂಕ್ರಾಂತಿಯ ದಿನ. ದಕ್ಷಿಣಾಯಣ ಪರ್ವದಿಂದ ಉತ್ತರಾಯಣ ಪರ್ವಕ್ಕೆ ಸೂರ್ಯ ಭಗವಂತ ಹೋಗೋದ್ರಿಂದ ಇವತ್ತು ಎಲ್ಲ ದೇವಸ್ಥಾನದಲ್ಲಿ ಆ ಶಿವನ ಪೂಜೆ ಬಹಳ ವಿಶೇಷವಾಗಿರುತ್ತೆ. ಇಂತಹ ಶುಭ ಸಂದರ್ಭ ಶ್ರೀ ಪ್ರಸನ್ನ ಪಾರ್ವತಿ ಸಮೇತ ಗವಿ ಗಂಗಾಧರೇಶ್ವರ. ನೋಡಿ, ಗವಿ ಗಂಗಾಧರೇಶ್ವರ ಸ್ವಾಮಿ ಈ ಹೊರಗಡೆ ಭಾಗದಿಂದ ನೂರು ಮೂವತ್ತೆರಡು ಅಡಿ ಒಳಗಡೆ ಇರುವಂಥ ಗವಿಯಲ್ಲಿ ಸ್ವಾಮಿ ಇದ್ದಾನೆ. ಸೂರ್ಯಲೋಕದಿಂದ ಬಂದಂತಹ ಸೂರ್ಯ ಭಗವಂತ ಆ ನೂರು ಮೂವತ್ತೆರಡು ಅಡಿ ಒಳಗಡೆ ಗವಿ ಒಳಗಡೆ ಪ್ರವೇಶ ಮಾಡಿ ಆ ಶಿವನನ್ನು ಪೂಜೆ ಮಾಡಿ ದಕ್ಷಿಣ ಪಥದಿಂದ ಉತ್ತರ ಪಥಕ್ಕೆ ಹೋಗುವಂಥ ವೈಶಿಷ್ಟ್ಯವಾದ ದಿನ ಇಂದು ಸಂಜೆ ಆ ಸೂರ್ಯ ಭಗವಂತನ ಪೂಜೆಯನ್ನು ತಾವೆಲ್ಲರೂ ವೀಕ್ಷಣೆ ಮಾಡೋಕ್ಕೆ ದೇವಸ್ಥಾನದ ಹೊರಭಾಗದಲ್ಲಿ ವಿಶೇಷವಾದ ಒಂದು ಅಂಕಣವನ್ನು ನಿರ್ಮಾಣ ಮಾಡಿ ಎಲ್ ಇ ಡಿ ಟಿ ವಿಗಳ ಮುಖಾಂತರ ಆ ಸ್ವಾಮಿ ಪೂಜೆಗೆ ಬರೋದು ಹೇಗೆ, ಯಾಕೆ ಸ್ವಾಮಿ ಪೂಜೆಗೆ ಮಾಡ್ತಾನೆ, ಏನು ವೈಶಿಷ್ಟ್ಯತೆ ಎಲ್ಲವನ್ನು ಪ್ರಧಾನ ಅರ್ಚಕರು ಲೈವ್ ಕೊಡ್ತಾ ಇರ್ತಾರೆ. ತಾವು ಅದನ್ನೆಲ್ಲ ಕೇಳಿ ಆ ಸ್ವಾಮಿಯನ್ನು ದರ್ಶನ ಮಾಡಿ ಓಂ ನಮಃ ಶಿವಾಯ ಅನ್ನೋ ಮಂತ್ರವನ್ನು ಪಠನೆ ಮಾಡ್ತಾ ಆ ಭಗವಂತನನ್ನು ದರ್ಶನ ಮಾಡಿ ಮಾಧ್ಯಮದ ಮುಖಾಂತರ ತಮ್ಮ ತಮ್ಮ ಮನೆಗೆ ಒಂದು ವಿಶೇಷ ಕಾರ್ಯಕ್ರಮವನ್ನು ಕೂಡ ಅಳವಡಿಸ್ಕೊಳ್ಳುವಂಥ ಈ ಮಾಧ್ಯಮ ಮಹನೀಯರೆಲ್ಲ ಬಂದಿದ್ದಾರೆ. ಆ ಮನೆಯಲ್ಲಿ ಕೂತ್ಕೊಂಡು ನೀವು ಮಾಧ್ಯಮದಲ್ಲಿ ನೋಡ್ತಾ ಇದ್ದರೂ ಕೂಡ ಅಲ್ಲೂ ನೀವು ಕಣ್ಮುಚ್ಚಿ ದೇವ್ರ ಮುಂದೆ ಒಂದು ದೀಪ ಹಚ್ಚಿ ಆ ನಮಃಶಿವಾಯ ಅನ್ನೋ ಮಂತ್ರವನ್ನು ಹೇಳ್ತಾ ಇರಿ. ಸನ್ನಿಧಾನದಲ್ಲಿ ನೋಡಿದ ಪುಣ್ಯ ಮಾಧ್ಯಮದ ಮುಖಾಂತರ ನಿಮ್ಗೆ ಅಲ್ಲೂ ಆ ಪುಣ್ಯ ಭಾಗ ಸಿಗುತ್ತೆ. ಆದ್ದರಿಂದ ತಾವೆಲ್ಲ ಇವತ್ತು ವಿಶೇಷವಾದ ಈ ಸಂದಿಗ್ಧ ಸಮಯವನ್ನು ನೋಡಿ ಆ ಪರಮಾತ್ಮನ ಪೂರ್ಣ ಅನುಗ್ರಹಕ್ಕೆ ಪಾತ್ರ ಆಗಬೇಕು ಅಂತೇಳಿ ನಮ್ಮಲ್ಲಿ ವಿನಂತಿ.
ಎಸ್, ಸೂರ್ಯ ಪಥ ಬದಲಿಸುವ ಸಮಯ, ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಹೋಗುವಂತಹ ಸೂರ್ಯ ಪಥ ಬದಲಾವಣೆ. ಸೊ ಈ ಒಂದು ದೃಶ್ಯವನ್ನ ನೀವು ಕೂಡ ಟಿವಿ ನೈನ್ನಲ್ಲಿ ನೇರ ಪ್ರಸಾರ ಇರುತ್ತೆ. ಟಿವಿ ನೈನ್ನಲ್ಲಿ ನೀವು ಈ ವಿಶೇಷ ಕ್ಷಣವನ್ನ ಕಣ್ತುಂಬ್ಕೋಬಹುದು. ನಾವು ಪ್ರತಿನಿಧಿ ಕಿರಣ್ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ, ಮಾತಾಡೋಣ. ಕಿರಣ್, ಈಗ ಇನ್ನೇನು ಕೆಲವೇ ಹೊತ್ತು ಅನ್ಸುತ್ತೆ, ಬಹುಶಃ ದೇವಸ್ಥಾನದ ಬಾಗಿಲು ಹಾಕ್ತಾರೆ, ಭಕ್ತರಿಗೆಲ್ರಿಗೂ ಕೂಡ ಪ್ರವೇಶ ಇಲ್ಲ ಅಂತ ಅನ್ಸುತ್ತೆ. ಏನ್ ನಡೀತಾ ಇದೆ ಈಗ ಸದ್ಯಕ್ಕೆ ಅಲ್ಲಿ ನಡೀತಾ ಇರುವಂತಹ ವಿಶೇಷ ಪೂಜೆ ಪುನಸ್ಕಾರಗಳು? ಅದಾದ ನಂತರ ಬಹುಶಃ ಐದು ಗಂಟೆ ಆದ್ಮೇಲೆ, ಸೂರ್ಯರಶ್ಮಿ ಸ್ಪರ್ಶ ಆದ್ಮೇಲೆ ಮತ್ತೆ ದೇಗುಲದ ಬಾಗಿಲನ್ನ ತೆರೀತಾರೆ. ಎಸ್ ಕಿರಣ್.
ಹೌದು ರೆಹಮಾನ್, ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ ಹಬ್ಬದ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿರುವಂತಹ ಎಲ್ಲಾ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳನ್ನು ಕೂಡ ಬೆಳಗ್ಗಿನಿಂದಲೇ ಮಾಡ್ತಾ ಇರುವಂತಹ, ಅದರಲ್ಲೂ ಕೂಡ ರಾಜಧಾನಿ ಬೆಂಗಳೂರಿನ ಗವಿಪುರಂನಲ್ಲಿರುವಂತಹ ಗವಿಗಂಗಾಧರೇಶ್ವರ ದೇವಾಲಯದಲ್ಲಿ ಇವತ್ತು ಬೆಳಗ್ಗಿನಿಂದಲೇ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಕೂಡ ಕೈಗೊಂಡಿರುವಂಥದ್ದು. ಸದ್ಯ ನಾನೀಗ ದೇವಾಲಯದ ಆವರಣದಲ್ಲಿದ್ದೀನಿ, ದೃಶ್ಯಗಳನ್ನು ನಾನು ಕೂಡ ತೋರಿಸ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ದೇವಾಲಯದ ಬಾಗಿಲುಗಳನ್ನ ಈಗಾಗಲೇ ಕೂಡ ಹಾಕಲಾಗಿರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಸಂಜೆ ಐದು ಎರಡರಿಂದ ಐದು ಐದರ ಒಳಗಾಗಿ ಸೂರ್ಯರಶ್ಮಿ ಗವಿಗಂಗಾಧರೇಶ್ವರವನ್ನ ಸ್ಪರ್ಶಿಸುವಂತಹ ಹಿನ್ನೆಲೆಯಲ್ಲಿ ದೇವಾಲಯದ ದರ್ಶನಕ್ಕೆ ಈಗಾಗಲೇ ಕೂಡ ಅವಕಾಶವನ್ನು ಕಲ್ಪಿಸಲಾಗಿಲ್ಲ. ಇವತ್ತು ಬೆಳಗ್ಗೆ ಐದು ಗಂಟೆಗೆ ಧನುರ್ಮಾಸದ ಕೊನೆಯ ಪೂಜೆ ಕೂಡ ಮುಕ್ತಾಯವಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಬೆಳಗಿನಿಂದಲೇ ಸಾವಿರಾರು ಸಂಖ್ಯೆಯಲ್ಲಿ ಜನರು ಶಿವಲಿಂಗದ ದರ್ಶನವನ್ನು ಪಡೆಯಲಿಕ್ಕೆ ಆಗಮಿಸಿದರು. ಮಧ್ಯಾಹ್ನ ಒಂದು ಗಂಟೆಯವರೆಗೂ ಕೂಡ ಅವರಿಗೆ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಸಂಜೆ ಸೂರ್ಯರಶ್ಮಿ ತಾಕಿದ ನಂತರದಲ್ಲಿ ಮತ್ತೆ ಭಕ್ತರಿಗೆ ಅವಕಾಶವನ್ನು ಕಲ್ಪಿಸಲಾಗತ್ತೆ. ಒಂದು. ಎರಡನೇದಾಗಿ ಈ ಒಂದು ಪಥ ಏನಿದೆ ಅಂದ್ರೆ, ನಾನು ದ್ವಾರ, ಸೂರ್ಯನ ದ್ವಾರ ಏನು ತೋರಿಸ್ತಾ ಇದ್ದೀನಿ ಅಂದ್ರೆ ಶಿವಲಿಂಗದ ಬಲಭಾಗದಲ್ಲಿರುವಂತಹ ಸೂರ್ಯ ದ್ವಾರ ಅಂತ ಕರೀತಾರೆ. ಈ ಸೂರ್ಯ ದ್ವಾರದ ಮೂಲಕವಾಗಿ ಸೂರ್ಯ ದೇವನು ಶಿವಲಿಂಗವನ್ನ ಸ್ಪರ್ಶಿಸುವ ಈ ಒಂದು ಕೌತುಕ, ಅಂದ್ರೆ ಇದನ್ನ ಕಣ್ತುಂಬಿಕೊಳ್ಳಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಕೂಡ ಈಗಾಗಲೇ ಹೊರಭಾಗದಲ್ಲಿ ಕಾಯ್ತಾ ಇರುವಂತದ್ದು ಒಂದು. ಎರಡನೇದು, ಈ ಸೂರ್ಯ ಸ್ಪರ್ಶಿಸುವಂತಹ ಸಂದರ್ಭದಲ್ಲಿ ಶಿವನನ್ನ ಕಣ್ತುಂಬಿಕೊಳ್ಬೇಕು ಅಂತೇಳಿ ಈಗಾಗಲೇ ರಾಜ್ಯದ ಮುಜರಾಯಿ ಇಲಾಖೆಯಿಂದ ಹೊರಭಾಗದಲ್ಲಿ ದೊಡ್ಡದಾದಂತಹ ಎಲ್ ಇ ಡಿ ಸ್ಕ್ರೀನ್ ನ ವ್ಯವಸ್ಥೆಯನ್ನು ಕೂಡ ಮಾಡಿರುವಂತದ್ದು. ಹೊರಭಾಗದಲ್ಲಿ ಎಲ್ ಇ ಡಿ ಸ್ಕ್ರೀನ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಂತರದಲ್ಲಿ ಶಿವನ ದರ್ಶನಕ್ಕೆ ಒಂದು ಅವಕಾಶವನ್ನು ಕೂಡ ಕಲ್ಪಿಸಲಾಗುತ್ತೆ. ಇದು ಒಂದು. ಎರಡನೇದಾಗಿ, ಐದು ಎರಡರಿಂದ ಐದು ಐದರ ಒಳಗೆ ಎರಡು ನಿಮಿಷಗಳ ಕಾಲ ಗವಿಗಂಗಾಧರೇಶ್ವರನನ್ನ ಸೂರ್ಯದೇವ ಸ್ಪರ್ಶಿಸುವಂತಹ ಈ ಒಂದು ವಿಶೇಷವಾದಂತಹ ದಿನ ಇವತ್ತು ಧನುರ್ಮಾಸದ ಕೊನೆಯ ದಿನ ಆಗಿರುವಂಥದ್ದು. ಸಾಮಾನ್ಯವಾಗಿ ಹದಿನಾಲ್ಕನೇ ತಾರೀಕು ಮಕರ ಸಂಕ್ರಮಣ ಆಗುವಂಥದ್ದು, ಆದರೆ ಈ ಬಾರಿ ಹದಿನೈದನೇ ತಾರೀಕು ಮಕರ ಸಂಕ್ರಮಣ ಕೂಡ ಆಗ್ತಾ ಇರುವಂಥದ್ದು ಒಂದು. ಎರಡನೇದಾಗಿ, ಇವತ್ತು ಸಂಜೆಗೆ ಎಲ್ಲ ಒಂದು ವಿಶೇಷ ಪೂಜಾ ಕೈಂಕರ್ಯಗಳನ್ನು ಕೂಡ ಇಲ್ಲಿ ಆಡಳಿತ ಮಂಡಳಿಯವರು ಮಾಡ್ತಾ ಇರುವಂತದ್ದು. ಭಕ್ತರು ಕೂಡ ಶಿವಲಿಂಗದ ದರ್ಶನವನ್ನು ಪಡೀಲಿಕ್ಕೆ, ಈ ಒಂದು ಕೌತುಕ ಕೌತುಕವನ್ನ ಕಣ್ತುಂಬಿಕೊಳ್ಳಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಈಗಾಗಲೇ ಆಗಮಿಸ್ತಾ ಇರುವಂತದ್ದು. ದೇವಾಲಯದ ಬಾಗಿಲನ್ನ ಸದ್ಯ ಈಗಾಗಲೇ ಕೂಡ ಕ್ಲೋಸ್ ಮಾಡಲಾಗಿರುವಂಥದ್ದು. ಮಧ್ಯಾಹ್ನದಿಂದಲೇ ಶುಚಿತ್ವವನ್ನು ಕೂಡ ಈಗಾಗಲೇ ಮಾಡಿ ಎಲ್ಲದ ಒಂದು ಸಿದ್ಧತೆಯನ್ನು ಕೂಡ ಈಗಾಗಲೇ ಮಾಡ್ಕೊಳ್ಳಾಗ್ತಿರುವಂಥದ್ದು ರೆಹಮಾನ್.
ಜೊತೆಗೆ ಕಿರಣ್, ಈಗ ಈ ಒಂದು ಇವೆಂಟ್ ಅನ್ನ ಅಂದ್ರೆ ಈ ಕಾರ್ಯಕ್ರಮವನ್ನ, ಈ ಒಂದು ವಿಶೇಷ ಗಳಿಗೆಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಬೇರೆ ಬೇರೆ ವ್ಯವಸ್ಥೆ ಏನಾದರೂ ಮಾಡಿದಾರಾ ಈಗ ದೇವಸ್ಥಾನದ ವತಿಯಿಂದ? ಅಫ್ಕೋರ್ಸ್ ಈಗ ಟಿವಿ ನೈನ್ ನಲ್ಲೂ ಕೂಡ ಅದರ ನೇರ ಪ್ರಸಾರ ಇರುತ್ತೆ, ಜನ ಟಿವಿ ನೈನ್ ನಲ್ಲಿ ಈ ಒಂದು ವಿಶೇಷ ಕ್ಷಣವನ್ನ ಕಣ್ತುಂಬ್ಕೋಬಹುದು. ಇನ್ನೇನು ನೇರ ಪ್ರಸಾರದ ಕಾರ್ಯಕ್ರಮಗಳು ಇನ್ನೇನು ಆರಂಭವಾಗುತ್ತೆ, ಅರ್ಚಕರು ಇರ್ತಾರೆ, ಹೇಗಿರುತ್ತೆ ಈ ಒಂದು ವಿಶೇಷವಾದಂತಹ ಗಳಿಗೆ ಅನ್ನುವಂಥದ್ರ ಬಗ್ಗೆ ಅವರು ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ದೇವಸ್ಥಾನದ ವತಿಯಿಂದ ಏನಾದರೂ ವಿಶೇಷ ವ್ಯವಸ್ಥೆಗಳಿದೆಯಾ? ಅಲ್ಲಿರುವಂತಹ ಭಕ್ತರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಹುಶಃ ಬರ್ತಾ ಇರ್ತಾರೆ, ಬಹುಶಃ ಬಾಗಿಲು ತೆಗೆದ ತಕ್ಷಣ ಮೊದಲು ನಾವು ದರ್ಶನ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಆ ಧಾವಂತದಲ್ಲಿರ್ತಾರೆ ಭಕ್ತರೆಲ್ಲರೂ ಕೂಡ. ಅವ್ರಿಗೇನಾದ್ರೂ ಅಲ್ಲಿ ಬಂದಿರೋರಿಗೆ ವ್ಯವಸ್ಥೆಗಳಿದೆಯಾ ಈಗ?
ಹೌದ್ರಮ್ಮ, ನೀವಾಗ್ಲೇ ಈಗಾಗಲೇ ದೇವಾಲಯದ ಹೊರಭಾಗದಲ್ಲಿ ದೊಡ್ಡದಾದಂತಹ ಎಲ್ ಇ ಡಿ ಸ್ಕ್ರೀನ್ ನ ಒಂದು ವ್ಯವಸ್ಥೆಯನ್ನು ಕೂಡ ಈಗಾಗಲೇ ಮಾಡಲಾಗಿರುವಂಥದ್ದು. ಆ ಎಲ್ ಇ ಡಿ ಸ್ಕ್ರೀನ್ ನ ಮೂಲಕವಾಗಿ ಭಕ್ತರಿಗೆ ದರ್ಶನವನ್ನು ಪಡೆಯಲಿಕ್ಕೆ ಅವಕಾಶವನ್ನು ಕಲ್ಪಿಸಿರುವಂಥದ್ದು ಒಂದು. ಎರಡನೇದು, ಸಂಜೆ ಸೂರ್ಯ ರಶ್ಮಿ ಶಿವನನ್ನ ತಾಕಿದ ನಂತರದಲ್ಲಿ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಲಾಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಸೂರ್ಯನ ಆ ಕಿರಣಗಳೇನಿದ್ದಾವೆ ಅವು ಶಿವನನ್ನ ತಾಕಿದ ನಂತರದಲ್ಲಿ ಶಿವನನ್ನ ಶಾಂತ ಸ್ವರೂಪದಲ್ಲಿ ಭಕ್ತರು ದರ್ಶನವನ್ನು ಪಡೆಯಬೇಕು ಅಂತ ಹೇಳಿದ್ರೆ ಸೂರ್ಯನ ಪ್ರಖರವಾದಂತಹ ಒಂದು ಬೆಳಕು ಶಿವಲಿಂಗವನ್ನ ಸ್ಪರ್ಶಿಸಿರುತ್ತೆ. ಆ ಕಾರಣಕ್ಕಾಗಿ ಅದಾದ ನಂತರದಲ್ಲಿ ಶಿವನಿಗೆ ನಿರಂತರವಾಗಿ ಹಾಲಿನ ಅಭಿಷೇಕವನ್ನು ಮಾಡಲಾಗತ್ತೆ. ಈ ಹಾಲಿನ ಅಭಿಷೇಕ ಮಾಡುವಂತಹ ಸಂದರ್ಭದಲ್ಲಿ ಭಕ್ತರಿಗೆ ದರ್ಶನಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಲಾಗುತ್ತೆ. ಅಂದ್ರೆ ಹೊರಭಾಗದಲ್ಲಿ ಈಗಾಗಲೇ ಕೂಡ ಸರತಿ ಸಾಲಿನಲ್ಲಿ ಭಕ್ತರೆಲ್ಲರೂ ಕೂಡ ಶಿವನ ದರ್ಶನವನ್ನು ಪಡೀಲಿಕ್ಕೆ ಈಗಾಗಲೇ ಕಾಯ್ತಾ ಇರುವಂಥದ್ದು. ಅಂದ್ರೆ ಸಂಜೆ ಐದು ಎರಡರ ಒಂದು ಏನು ಸೂರ್ಯ ರಶ್ಮಿ ತಾಕತ್ತೆ, ಅದಾದ ನಂತರದಲ್ಲಿ ಭಕ್ತರಿಗೆ ಒಂದು ದರ್ಶನದ ಒಂದು ಅವಕಾಶವನ್ನು ಕೂಡ ಕಲ್ಪಿಸಿರುವಂತಂದ್ರೆ ಎರಡು ನಿಮಿಷಗಳ ಕಾಲ ಈ ಸೂರ್ಯ ರಶ್ಮಿ ಶಿವನನ್ನ ತಾಕತ್ತೆ ಅನ್ನುವಂಥದ್ದು. ಕಳೆದ ವರ್ಷ ಕೂಡ ಕೆಲವೊಂದು ಕಾರಣಾಂತರಗಳಿಂದ, ಅಂದ್ರೆ ಮೋಡ ಕವಿದ ವಾತಾವರಣ ಇದ್ದಂತಹ ಹಿನ್ನೆಲೆಯಲ್ಲಿ ಸೂರ್ಯರಶ್ಮಿ ಶಿವನನ್ನ ತಾಕಿರಲಿಲ್ಲ ಒಂದು. ಎರಡನೇದು, ಈ ವರ್ಷ ಸೂರ್ಯನ ಪ್ರಖರವಾದಂತಹ ಬೆಳಕು ದೇವಾಲಯವನ್ನ ಈಗಾಗಲೇ ಪ್ರವೇಶಿಸಿರುವಂಥದ್ದು. ಅಂದ್ರೆ ನಾಲ್ಕು ಮೂವತ್ತೈದಕ್ಕೆ ದೇವಾಲಯದ ಆವರಣ, ಅಂದ್ರೆ ನಾನೇನ್ ತೋರಿಸ್ದೆ ನಿಮಗೆ ಸೂರ್ಯನ ಮುಖ್ಯ ದ್ವಾರ ಅಂತೇಳಿ, ಆ ಒಂದು ದ್ವಾರದ ಬಲಭಾಗದಿಂದ ಸೂರ್ಯನ ಕಿರಣಗಳು ದೇವಾಲಯದೊಳಗಡೆ ಎಂಟ್ರಿ ಆಗತ್ತೆ. ಅದಾದ ನಂತರದಲ್ಲಿ ಸೂರ್ಯ ಅಂದ್ರೆ ಶಿವಲಿಂಗದ ಮುಂಭಾಗದಲ್ಲಿರುವಂತಹ ನಂದಿಗೆ ಮೊದಲಿಗೆ ನಮಿಸಿ, ಅದಾದ ಅದಾದ ನಂತರದಲ್ಲಿ ಗರ್ಭಗುಡಿಯನ್ನ ಈ ಒಂದು ಸೂರ್ಯದೇವ ಸ್ಪರ್ಶಿಸ್ತಾನೆ. ಅಂದ್ರೆ ಎಂಟ್ರಿಯನ್ನ ಕೊಟ್ಟು ಕೆಳಭಾಗದಿಂದ, ಅಂದ್ರೆ ಗವಿಗಂಗಾಧರೇಶ್ವರನ ದೇವದಲ್ಲಿರುವಂತಹ ಏನು ಶಿವಲಿಂಗ ಇದೆ, ಶಿವಲಿಂಗಕ್ಕೆ ಕೆಳಗಿನಿಂದ ಮೇಲ್ಭಾಗದವರೆಗೂ ಕೂಡ ಸೂರ್ಯನ ರಶ್ಮಿಗಳು ತಾಕತ್ತೆ. ಅದಾದ ನಂತರದಲ್ಲಿ ಶಿವನನ್ನ ಶಾಂತ ಸ್ವರೂಪಕ್ಕೆ ತೆಗೆದುಕೊಂಡು ಬರಲಾಗತ್ತೆ ಅನ್ನೋಂಥ ಮಾತುಗಳನ್ನ ಈಗಾಗಲೇ ಕೂಡ ಪ್ರಧಾನ ಅರ್ಚಕರು ಹೇಳ್ತಾ ಇರುವಂತದ್ದು. ಈ ಒಂದು ಸೂರ್ಯರಶ್ಮಿ ತಾಕಿದ ನಂತರದಲ್ಲಿ ಹಾಲಿನ ಅಭಿಷೇಕವನ್ನ ಆರಂಭಿಸಲಾಗುತ್ತೆ. ಹಾಲಿನ ಅಭಿಷೇಕ ಆರಂಭವಾದ ನಂತರದಲ್ಲಷ್ಟೇ ಭಕ್ತರಿಗೆ ಒಂದು ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಲಾಗುತ್ತೆ ಅನ್ನೋಂಥ ಒಂದು ಮಾತುಗಳನ್ನ ಈಗಾಗಲೇ ಹೇಳ್ತಾ ಇರುವಂತದ್ದು Rehman.
Yes, thank you Kiran. So ಒಟ್ಟಿನಲ್ಲಿ ಒಂದು ಗುಡ್ ಥಿಂಗ್ ಅಂತ ಹೇಳಿದ್ರೆ ಕಳೆದ ಒಂದು ಎರಡು ಮೂರು ದಿನಗಳಿಂದ ತುಂಬ ಒಂದು ರೀತಿ ಮೋಡ ಕವಿದ ವಾತಾವರಣನೇ ಇತ್ತು ಬೆಂಗಳೂರಿನಲ್ಲಿ. ಸೊ ಹಾಗಾಗಿ ಎಲ್ಲಿ ಈ ಬಾರಿ ಮತ್ತೆ ಈ ಒಂದು ವಿಶೇಷ ಗಳಿಗೆ ಆಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಸಾಕಷ್ಟು ಅನುಮಾನಗಳು, ಈ ಥರದೊಂದಷ್ಟು ಚರ್ಚೆಗಳಾಗ್ತಾ ಇದ್ವು. ಬಟ್ ಗುಡ್ ಥಿಂಗ್ ಅಂತ ಹೇಳಿದ್ರೆ ಇವತ್ತು ಸೂರ್ಯನ ಬೆಳಕು ಪ್ರಖರವಾಗಿದೆ. ಸೊ ಹಾಗಾಗಿ ಇವತ್ತು ಈ ಒಂದು ಕೌತುಕದ ದೃಶ್ಯ ಕಣ್ತುಂಬಿಕೊಳ್ಳೋದಕ್ಕೆ ನಮಗೆಲ್ಲರಿಗೂ ಕೂಡ ಒಂದು ಸದಾವಕಾಶ ಇದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆ ಒಂದು ಕಾರ್ಯಕ್ರಮ ಕೂಡ ನಡೆಯುತ್ತೆ. ಸೊ ಈ ಒಂದು ವಿಶೇಷ ಘಳಿಗೆಯನ್ನು ನೀವು ಕೂಡ ಟಿವಿ ನೈನ್ನಲ್ಲಿ ನೇರ ಪ್ರಸಾರದಲ್ಲಿ ವೀಕ್ಷಿಸಿ ಕಣ್ತುಂಬ್ಕೋಬಹುದು.